ದಿಗಂಬರಾವ್ ಕುಲಕರ್ಣಿ. ಅಂದು ನಾನು ಪ್ರತಿಜ್ಞೆ ಮಾಡಿದೆ, ನಮ್ಮೂರು ತುಂಬಾ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನ ಆಗ್ಬೇಕು, ಪ್ರತಿಯೊಬ್ಬರ ಮನೆಗೊಬ್ಬೊಬ್ಬ ಇಂಜಿನಿಯರಿಂಗ್ ಆಗ್ಬೇಕು ಅಂತಕ್ಕಂಥದ್ದು. ಶ್ರಮಪಟ್ಟಿ ಇಂದಿನ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಹರಕೆ ಅವರಿಗೆ ಪ್ರಥಮವಾಗಿ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ತುಂಬಾ ಶ್ರಮಪಟ್ಟಿ ಅವ್ರಿಗೆ ಇಂಜಿನಿಯರಿಂಗ್ ಓದಿಸ್ದೆ. ತದನಂತರದಲ್ಲಿ ಇವತ್ತು ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಈ ಕ್ಲಾಸ್ನಿಂದ ಇಂಜಿನಿಯರಿಂಗ್ ಮುಗಿಸಿ ದೇಶದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಇನ್ನು ಕೆಇಬಿಯಲ್ಲಿ ಆರು ಜನ ವಿದ್ಯಾರ್ಥಿಗಳು ಆಯ್ಕೆಯಾಗಿ ಕೆಇಬಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅದರಲ್ಲಿ ಉತ್ಕೃಷ್ಟ ಸ್ಥಾನದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಅಂದ್ರೆ ಪ್ರಮೋದ್ ತಂದೆ ಮಲ್ಲಿನಾಥ್ ಹೂಗಾರ್ ಎ ಡಬಲ್ ಇ ಹುದ್ದೆಗೆ ಆಯ್ಕೆಯಾಗಿರ್ತಕ್ಕಂಥ ತುಂಬಾ ಹೆಮ್ಮೆಯ ಸಂಗತಿ. ಇನ್ನ ಬಿ ಎಸ್ ಸಿ ಪದವಿಯಲ್ಲಿ ಸುಮಾರು ಹನ್ನೆರಡು ವಿದ್ಯಾರ್ಥಿಗಳು B S C, M S C, B A, B Ed ಪಡೆದಿದ್ದಾರೆ. ಅದರಂತೆ ಕೃಷಿ ಮತ್ತು ಬಿಟೆಕ್ ನಲ್ಲಿ ಆರು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಅದರಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಉತ್ಕೃಷ್ಟವಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದಾರೆ. ಮತ್ತೆ ಇನ್ನು ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ನಲ್ಲಿ ಸುಮಾರು ಎಂಟು ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ವಿವಿಧ ಕಂಪನಿಗಳಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಅದರಂತೆ ಇನ್ನು ಕೆಎಸ್ಆರ್ಟಿಸಿಯಲ್ಲಿ ಒಬ್ಬ ವಿದ್ಯಾರ್ಥಿ ತೇರ್ಗಡೆಯಾಗಿ ನಾಗರಾಜ್ ಕಲ್ಯಾಣಿ ಕೊಳ್ಳೂರು ಈ ವಿದ್ಯಾರ್ಥಿ ಕೂಡ ಕೆಲಸವನ್ನು ಮಾಡ್ತಿದ್ದಾನೆ. ಒಟ್ಟು ಹೀಗೆ ಎಪ್ಪತ್ಮೂರು ವಿದ್ಯಾರ್ಥಿಗಳು ಸುಮಾರು ಇಪ್ಪತ್ತೈದು ವರ್ಷಗಳಲ್ಲಿ ಏನಪ್ಪಾ ಅಂದ್ರೆ ವಿವಿಧ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸುಮಾರು ಎರಡ್ನೂರಿಂದ ಎರಡ್ನೂರ ಐವತ್ಮೂರು ವಿದ್ಯಾರ್ಥಿಗಳಲ್ಲಿ. ಇನ್ನೊಂದು ಹೆಮ್ಮೆ ವಿಚಾರ ಏನಂದ್ರೆ ನಮ್ಮ ದೇಶದ ಉತ್- ಉತ್ಕೃಷ್ಟವಾಗಿರ್ತಕ್ಕಂಥ ಪರೀಕ್ಷೆ ಅಂದ್ರೆ I A S ಪರೀಕ್ಷೆ ಪಾಸ್ ಮಾಡಬೇಕು ಅಂತಕ್ಕಂಥದ್ದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಮ್ಮೆಲ್ಲರ ಇಂಗಿತವಾಗಿದೆ. ಅದು ಈಗಾಗಲೇ ಒಬ್ಬ ವಿದ್ಯಾರ್ಥಿ ಪ್ರಿಲಿಮಿನರಿ ಪಾಸ್ ಆಗಿದ್ದಾನೆ, ಮೇನ್ಸ್ ಅಲ್ಲಿ ಎರಡು ಸಾರಿ ಹೋಗ್ತಾ ಇದೆ. ಇನ್ನ ಕೆಲವೇ ವರ್ಷಗಳಲ್ಲಿ ಅದು ಕೂಡ ನಮ್ಮ ಶಾ ನಮ್ಮ ತರಗತಿಯಿಂದ ಪಾಸ್ ಮಾಡಿ ನಮ್ಮೂರಿನ ಕೀರ್ತಿಯನ್ನು ಇಡೀ ಭಾರತದ ಎತ್ತರ ಹಾರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ, ತಾವೆಲ್ಲರ ಸಹಕಾರ ಇದ್ರೆ. ಮತ್ತೆ ಇನ್ನೊಂದು ವಿಭಾಗ ಅಂದ್ರೆ ಮೆಡಿಕಲ್ ವಿಭಾಗದಲ್ಲಿ ಮೆಡಿಕಲ್ ವಿಭಾಗದಲ್ಲಿ ಈಗಾಗಲೇ ಸುಮಾರು ಹನ್ನೆರಡು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಇದಂದ್ರೆ ರಾಹುಲ್ ನಾಗರಾಜ್ ಭದ್ರ ಅಂತಕ್ಕಂಥ ಹುಡುಗಿ ಹುಡುಗ ಎಂ ಬಿ ಬಿ ಎಸ್ ಒಂದು ಪ- ಪದವಿಯನ್ನು ಪಡೀತಾ ಇದ್ದಾನೆ. ಅದರಂತೆ ಬಾಬಾ ಸಾಹೇಬ್ ಮರಿಯಪ್ಪ ಕಾಮನ್ಕರ್ ಅಂತಕ್ಕಂಥ ವಿದ್ಯಾರ್ಥಿ ಬಿ ಎ ಎಂ ಎಸ್ ಪದವಿಯನ್ನು ಪಡೀತಿದ್ದಾನೆ. ನಾಗರಾಜ್ ಪನ್ಶೆಟ್ಟಿ ಅಂತಕ್ಕಂಥ ವಿದ್ಯಾರ್ಥಿ ಎಂ ಎಸ್ ಸಿ ನರ್ಸಿಂಗ್. ಇನ್ನು ಉಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು nursing, B S C nursing, ಮತ್ತು ಏನಪ್ಪ ಅಂದ್ರೆ ಬಿ ಎಂ ಎಲ್ ಟಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇಷ್ಟು ಈ ಇಪ್ಪತ್ತೈದು ವರ್ಷಗಳಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಟ್ಯುಟೋರಿಯಲ್ ಕ್ಲಾಸಿನ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಏನು ಇಷ್ಟು ವಿದ್ಯಾರ್ಥಿಗಳು ಸಾಧನೆ ಮಾಡಿರತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಇದಕ್ಕೆಲ್ಲ ಕಾರಣೀಕರ್ತರು ತಾವುಗಳೆಲ್ಲರೂ ನೀಡ್ತಕ್ಕಂಥ ಸಹಕಾರದಿಂದ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿದಾಯ ಹೇಳ್ತೇನೆ. ಜೈ ಹಿಂದ್.